ನಮಸ್ತೆ, ನಾನಿವತ್ತು ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಎಲ್ಲಮ್ಮ ತಾಯಿ ಫೋಟೋನ ಗ್ಲಾಸ್ ಹಾಕ್ಸ್ಕೊಬರೋಣ ಅಂತ ಹೋಗ್ತಾಯಿದ್ದೀನಿ. ದೇವ್ರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಪರೀಕ್ಷೆ ಮಾಡಬಾರ್ದು. ಹೀಗೆ ನನ್ನ ಫ್ರೆಂಡ್ ಜೊತೆ ಮಾತಾಡ್ಬೇಕಾದ್ರೆ ಎಲ್ಲಮ್ಮ ತಾಯಿ ಇಲ್ಲ ಅನ್ನೋದಾದರೆ ಹನ್ನೊಂದು ರೂಪಾಯಿ ಇಟ್ಬಿಡ್ತೀನಿ ನಾನು ಅಂತ ಸಡನ್ನಾಗಿ ನಾನು ಬಾಯಲ್ಲಿ ಕಡಿಸ್ದೆ. ಇವತ್ತು ನಾನು ಮಾತಾಡಿದ್ದೀನಿ, ಮಾರನೆಗೆ ದೇವ್ರ ಮನೇಲಿದ್ದ ಫೋಟೋ, ಎಲ್ಲಮ್ಮ ತಾಯಿ ಫೋಟೋ ಗ್ಲಾಸು ಸಡನ್ನಾಗಿ ಸಿಡಿತು. ಏನಪ್ಪ ಇದು ಅಂತ ಹೋಗಿ ದೇವ್ರ ಮನೇಲಿ ನೋಡಿದ್ರೆ ಎಲ್ಲಮ್ಮ ತಾಯಿ ಫೋಟೋ ಸಿಡ್ದಿತ್ತು. ಯಾಕೆಂದರೆ ಹಿಂದಿನ ದಿನ ಎಲ್ಲಮ್ಮ ತಾಯಿ ಇಲ್ಲ ಅನ್ನೋದಾದರೆ ಹನ್ನೊಂದು ರೂಪಾಯಿ ಇಡ್ತೀನಿ ಅಂತ ಯಾವುದೋ ಬಾಯಲ್ಲಿ ಏನೋ ಮಾತಾಡಿದೆ. ನೋಡಿದ್ರೆ ಅಮ್ಮ ನಾನು ಇದೀನೇ ಇಲ್ವಾ ಅನ್ನೋದನ್ನು ತೋರಿಸಿದ್ರು. ನೀನಿದೆಯಾ ತಾಯಿ ಅಂತೇಳಿ ಮತ್ತೆ ನಾನು ಹನ್ನೊಂದು ರೂಪಾಯಿ ತಪ್ಪು ಕಾಣಿಕೆ ಇಟ್ಟೆ. ಒಡೆದೋಗಿರೋ ಫೋಟೋನ ಹಾಗೆ ಇಟ್ಕೊಂಡಿದ್ದೆ. ಯಾಕೋ ರಾತ್ರಿ ಕನಸಲ್ಲಿ ಅಮ್ಮ ಬಂದಂಗಾಯಿತು. ಮನೆ ಹೊಸ್ಲತ್ತ ಬಂದು ನಾನು ಬರಬೇಕು ಅಂದರೆ ನನಗೇನೋ ತಡೆ ಆಗ್ತಿದೆ, ಫಸ್ಟು ಸರಿ ಮಾಡು, ನಾನು ಒಳಗಡೆ ಬರ್ತೀನಿ ಅಂತ ನನಗೆ ಕನಸು ಬಿತ್ತು. ಕನಸು ಬಿದ್ದಾಗ ಎದ್ದು ನೋಡಿದ್ರೆ ನನಗೆ ಫೋಟೋ ಎದುರುಗಡೆ ಕಾಣ್ತು. ಅಮ್ಮನೇ ನನಗೆ ಸೂಚನೆ ಕೊಟ್ಟರು, ಸೌದತ್ತಿಯಿಂದ ತಂದಿದ್ದಂಥ ಎಲ್ಲಮ್ಮ ತಾಯಿ ಫೋಟೋ ಮತ್ತು ಈ ಫೋಟೋ ಒಳಗಡೆನೇ ಇಟ್ಟು ನಾನು ಫ್ರೇಮ್ನ ರೆಡಿ ಮಾಡಿಸ್ದೆ. ತಾಯಿ ಅನುಗ್ರಹ ನನಗೆ ಒಬ್ಬರಿಂದ ಆಯಿತು. ಅವ್ರಿಗೆ ಒಳ್ಳೆಯದಾಗಲಿ, ಅಮ್ಮ ಚೆನ್ನಾಗಿಟ್ಟಿರಲಿ. ತಪ್ಪಾಗಿ ಮಾತಾಡಿದ್ದಕ್ಕೆ ಮನೇಲಿ ಇಟ್ಟಿದ್ದಂಥ ಎಲ್ಲಮ್ಮ ತಾಯಿ ಫೋಟೋ ಗ್ಲಾಸೇ ಒಡೆದೋಯ್ತು. ಅಮ್ಮ ಎಷ್ಟು ಸತ್ಯವಂತೆ ಅನ್ನೋದು ನನಗೆ ಅವತ್ತು ಗೊತ್ತಾಯಿತು. ಬೇರೆಯವ್ರನ್ನ ನಂಬ್ಸೋಕ್ಕೋಗಿ ನಾನು ಈ ತಾಯಿನ ಕಳ್ಕೊತಿದ್ದೆ. ಇನ್ನು ಮುಂದೆ ಈ ತಪ್ಪು ಮಾಡಲ್ಲ ಅಂಥೇಳಿ ಅಮ್ಮನ ಹತ್ರ ಕ್ಷಮೆ ಕೇಳಿ ಇವತ್ತು ನಾನು ಪೂಜೆನ ಮಾಡಿದೆ. ಅಮ್ಮ, ನೀವು ಇವತ್ತು ಕ್ಷಮಿಸಿದ್ದೀರಾ ಅನ್ನೋದಾದರೆ ಯಾವುದಾದ್ರೂ ಒಂದು ಮುಖಾಂತರ ನನಗೊಂದು ಸೂಚನೆ ಕೊಡಿಸು ತಾಯಿ ಅಂತ ನಾನು ಕೇಳಿದಾಗ ಇವತ್ತು ನಮ್ಮ ಮನೆಗೆ ಯೆಲ್ಲೋ ಕಲರ್ ಸೀರೆ, ಅರಿಶಿನ, ಕುಂಕುಮ, ಹೂವು, ಬಳೆ ಇಷ್ಟು ಕೂಡ ನಮ್ಮ ಮನೆಗೆ ಬಂದಿದೆ. ನನ್ನನ್ನು ಇವತ್ತು ನೋಡಬೇಕು ಅಂತ ಬಂದವರು ಪ್ರೀತಿಯಿಂದ ಸೀರೆನ ತೊಗೊಂಡು ಬಂದಿದ್ದರು. ನಾನು ಬೆಳಗ್ಗೆ ತನಕ ಅಮ್ಮನ ಕೇಳ್ಕೊಂಡಿದ್ದೀನಿ. ನೋಡಿದ್ರೆ ಅಮ್ಮ ನಾನಿದ್ದೀನಿ ಅಂತ ಈ ಯೆಲ್ಲೋ ಕಲರ್ ಸೀರೆ, ಅಂದರೆ ಅಮ್ಮಂಗೆ ಇಷ್ಟವಾಗಿರೋದು ಯೆಲ್ಲೋ, ಆ ಮುಖಾಂತರನೇ ನನಗೆ ಕ್ಷಮೆ ಕೊಟ್ಬಿಟ್ಟಿದ್ದಾರಮ್ಮ. ನಾನಿದ್ದೀನಿ, ನಿನ್ನ ಜೊತೆ ಇರ್ತೀನಿ ಅಂತ ಅಮ್ಮ ಸೀರೆ ಮುಖಾಂತರನೇ ನನಗೆ ಉತ್ತರ ಕೊಟ್ಟಿದ್ದಾರೆ. ಅಮ್ಮ, ಇನ್ನು ಮುಂದೆ ಯಾವತ್ತಿಗೂ ನಾನು ತಪ್ಪು ಮಾಡಲ್ಲ ತಾಯಿ, ನೀನಿರೋದೇ ಸತ್ಯ ತಾಯಿ, ನೀನೇನು ನುಡಿಸ್ತೀಯ ಅದರಂತೆ ನಡೆಯುತ್ತೆ ತಾಯಿ. ಒಂದು ಸಲ ಆದ್ರೂ ಸವದತ್ತಿಗೆ ಹೋಗಬೇಕು ಅಂತ ಒಂದು ಆಸೆ ಇದೆ. ಆದರೆ ಅಮ್ಮ ಯಾವತ್ತು ಕರ್ಸ್ಕೋತಾರೋ ಅವತ್ತು ಖಂಡಿತ ಹೋಗ್ತೀನಿ. ಅಲ್ಲಿವರೆಗೂ ಮನೇಲಿಟ್ಟು ಇಲ್ಲೇ ಪೂಜೆ ಮಾಡ್ತೀನಿ. ಅಮ್ಮ ಯಾವತ್ತು ಕರ್ಸ್ಕೋತಾರೋ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ, ನೋಡೋಣ ಅಮ್ಮ ಯಾವತ್ತು ಕರೀತಾರೆ ಅವತ್ತು ನಾವು ಹೋಗಲೇಬೇಕು. ಸವದತ್ತಿಯಿಂದನೇ ಫೋಟೋ ತರಬೇಕು ಅನ್ನೋದು ಒಂದು ಆಸೆ ಇತ್ತು. ಆದರೆ ರಾತ್ರಿ ಬಂದಂಥ ಕನಸಲ್ಲಿ ಅಮ್ಮ ಬಾಗಿಲಲ್ಲಿ ನಿಂತಿದ್ದಾರೆ. ನಾನು ಬಾಮ್ಮ ಅಂತ ಕರಿತಿದ್ದೀನಿ, ನನ್ನನ್ನು ಫಸ್ಟು ರೆಡಿ ಮಾಡು ಬರ್ತೀನಿ ಅಂತ ಅಂದರು. ನಾನು ಏನು ಹಿಂಗೆ ಹೇಳ್ತಾರಲ್ಲ ಅಂತ ಹೇಳಿ ಸಡನ್ನಾಗಿ ಕಣ್ಬಿಟ್ಟು ನೋಡಿದ್ರೆ ಫೋಟೋ ಇತ್ತು ಮನೇಲಿ. ಎಲ್ಲಮ್ಮ ತಾಯಿ ಫೋಟೋನೇ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿತ್ತು. ಆಮೇಲೆ ಓ ಗೊತ್ತಾಯಿತು ಮನೇಲಿ ಫೋಟೋ ಒಡೆದಿದೆ, ತುಂಬ ದಿನ ಆಯಿತು, ಅದಕ್ಕೆ ಅಮ್ಮ ನನಗೆ ಕನಸಲ್ಲಿ ಬಂದು ಸೂಚನೆ ಕೊಟ್ಟಿದ್ದಾರೆ ಅಂತ ಮೊದಲು ಹೋಗಿ ಫೋಟೋ ರೆಡಿ ಮಾಡಿಸೋಣ ಅಂತೇಳಿ ಇವತ್ತು ಬೆಳಗ್ಗೆ ಹೋಗಿ ಫೋಟೋ ಎಲ್ಲ ರೆಡಿ ಮಾಡಿಸಿ ನೀಟಾಗಿ ಇವತ್ತು ಪೂಜೆ ಮಾಡಲೇಬೇಕಲ್ಲ ಅಂತ ಹೇಳಿ ಹೋಗಿ ರೆಡಿ ಮಾಡಿಸ್ಕೊಂಡೆಲ್ಲ ಬಂದೆ. ಫೋಟೋನ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿದೆ. ತುಂಬ ತುಂಬ ಸಮಾಧಾನ ಆಯಿತು. ಎಲ್ಲೋ ಒಂದು ಕಡೆ ಮನಸ್ಸೇ ಸರಿ ಇರಲಿಲ್ಲ, ಆದರೆ ಅಮ್ಮನ್ನ ತಂದು ಇವತ್ತು ನಾನು ಮನೆಗಿಟ್ಟ ಮೇಲೆ, ದೇವ್ರ ಮನೆಗಿಟ್ಟ ಮೇಲಂತೂ ಇದ್ದದ್ದು ಸಮಾಧಾನ ಆಯಿತು. ಕೆಲವರು ಅನ್ಕೋತಾರೆ, ಏನಪ್ಪ ಇವಳು ಎಷ್ಟು ದೇವ್ರಿಗೆ ಪೂಜೆ ಮಾಡ್ತಾಳೆ ಅಂತ. ಮನುಷ್ಯನ ನಂಬಿ ಹಾಳಾಗೋಗ್ಬಿಟ್ಟಿದ್ದೆ, ದೇವ್ರನ್ನ ನಂಬಿ ಉದ್ಧಾರ ಆಗಿದ್ದೀನಿ, ಚೆನ್ನಾಗಿದ್ದೀನಿ. ಕಷ್ಟ ಅಂದಾಗ ದೇವರು ಯಾವ್ದಾದ್ರು ಒಂದು ರೂಪದಲ್ಲಿ ದಾರಿ ಕೊಡ್ತಾರೆ. ಅದೇ ಮನುಷ್ಯ ನಡು ನೀರಲ್ಲಿ ಬಿಟ್ಟೋದಾಗ ಸತ್ತಿದಾಳ ಬದುಕಿದಾಳ ಅಂತ ನೋಡೋದೇ ಇಲ್ಲ. ಹಾಗಾಗಿ ದೇವ್ರನ್ನ ನಂಬ್ತೀನಿ, ಮನುಷ್ಯನ ನಂಬಲ್ಲ. ಆದರೆ ಎಲ್ಲರೂ ಹಂಗಿರಲ್ಲ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದಷ್ಟು ದೇವ್ರನ್ನ ನಂಬಿ ನಿಮ್ಗೆ ಒಳ್ಳೇದಾಗಬೇಕು ಅಂದರೆ ದೇವರು ಒಳ್ಳೆ ಮನುಷ್ಯರ ರೂಪದಲ್ಲಿ ನಿಮಗೆ ಒಳ್ಳೇದು ಮಾಡ್ತಾರೆ. ದೇವರೇ ಬರಲ್ಲ ನಮಗೆ, ಒಳ್ಳೆ ಮನಸ್ಸು ಯಾರಿಗಿರುತ್ತೆ ಅಂಥ ರೂಪದಲ್ಲಿ ಬಂದು ನೀವೇನಾದರೂ ಅಡ್ಡದಾರಿ ಹಿಡಿತಿದ್ದೀರಾ, ಕೆಟ್ಟದಾಗ್ತಿದೆ ನಿಮಗೆ ಅಂದರೆ ಒಳ್ಳೆಯದನ್ನು ಒಳ್ಳೆಯವರ ರೂಪದಲ್ಲಿ ಬಂದು ತಿಳಿಸ್ತಾರೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ದೇವರನ್ನು ನಂಬಿ ಕೆಟ್ಟವ್ರು ಯಾರೂ ಇಲ್ಲ, ಕೆಡೋದೂ ಇಲ್ಲ. ದೇವರಿಗೆ ನೀವು ಎಷ್ಟು ಪೂಜೆ ಪುನಸ್ಕಾರ ಮಾಡಿಕೊಂಡು ನೀವೆಷ್ಟು ಹತ್ರವಾಗಿರ್ತೀರೋ ಅಷ್ಟೇ ನಿಮ್ಮನ್ನು ಎತ್ತರದ ಸ್ಥಾನದಲ್ಲಿ ಕರ್ಕೊಂಡು ಹೋಗ್ತಾರೆ. ದೇವರಿದ್ದಾರೆ. ಇವತ್ತು ನನಗಾದಂಥ ಅನುಭವಗಳನ್ನ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.